Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ನಾನಿವತ್ತು ಒಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ವಿಡಿಯೋದಲ್ಲಿ ಏನಿದೆ ಅಂತ ನಿಮಗೆ ಗೊತ್ತಾಗಬೇಕಾದ್ರೆ ಪ್ಲೀಸ್ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಾವೀಗ ಹೊರಟಿರೋವಂಥದ್ದು ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ. ನಾನು, ನಮ್ಮ ಪಾಪು ಮತ್ತು ನನ್ನ ತಂಗಿ ಹೋಗ್ತಾ ಇದ್ದೀವಿ. ನಮ್ಮ ಯಜಮಾನರು ಮುಂಚೆನೇ ಹೋಗಿದ್ದಾರೆ. ಆಮೇಲೆ ನಮ್ಮ ಫ್ಯಾಮಿಲಿ ಎಲ್ಲರೂ ಬರ್ತಾ ಇದ್ದಾರೆ, ತಮ್ಮ, ಅಪ್ಪ, ಅಮ್ಮ ಎಲ್ಲನೂ. ನಾವು ಬಸ್ಸಲ್ಲಿ ಹೊರಟಿರೋವಂಥದ್ದು. ಫಸ್ಟ್ ಆಟೋ ಬುಕ್ ಮಾಡಿಕೊಂಡು ಹೆಬ್ಬಾಳಕ್ಕೆ ಹೋಗಿ ಅಲ್ಲಿಂದ ಬಸ್ಸಲ್ಲಿ ಹೊರಟ್ವಿ. ನಮಗೆ ಫುಲ್ ಸೀಟ್ ಸಿಕ್ಬಿಟ್ಟಿತ್ತು ಹಿಂದೆಗಡೆ. ನನ್ನ ಮಗಳು ಫುಲ್ ಖುಷಿಯಾಗಿ ಆರಾಮಾಗಿ ಆಟ ಆಡ್ಕೊಂಡು ಬಂದ್ಲು. ಆಮೇಲೆ ಚಿಕ್ಕಬಳ್ಳಾಪುರಕ್ಕೆ ಬಂದಮೇಲೆ ನಾವು ಹೊರಟಿದ್ದು ಬೆಳಗ್ಗೆನೇ ಅಲ್ವಾ, ಸೊ ಅದಕ್ಕೆ ಹಶ್ವಾಗ್ತಿತ್ತು ಅಂತ ಟಿಫನ್ ಮಾಡೋದಕ್ಕೆ ಹೋಟೆಲ್ಗೆ ಹೋದ್ವಿ. ನನ್ನ ಮಗಳು ಪೂರಿ ಅಂದರೆ ತುಂಬ ಇಷ್ಟ, ಪೂರಿ ಕೇಳ್ತಾ ಇರ್ತಾಳೆ, ಪೂರಿನೇ ಸಿಗಲಿಲ್ಲ ಹೋಟ್ಲಲ್ಲಿ. ಆಮೇಲೆ ಅವಳಿಗೋಸ್ಕರ ಇಡ್ಲಿ ವಡೆ, ನಾವು ಪುಳಿಯೋಗರೆ ಮತ್ತು ಟಿಫನ್ ಎಲ್ಲ ತಿಂದು ಮುಗಿಸಿ ನಾವು ಹೊರಟಿದ್ದು ಊರಿಗೆ. ಊರಿಗೆ ಹೋಗೋಷ್ಟೊತ್ತಿಗೆ ಆಲ್ರೆಡಿ ಎಲ್ಲ ರೆಡಿ ಆಗಿದೆ. ನಮ್ಮ ಯಜಮಾನ್ರು ಮುಂಚೆನೇ ಹೋಗಿದ್ರಲ್ಲ, ಎಲ್ಲ ರೆಡಿ ಮಾಡಿದ್ದಾರೆ. ಶಾಮಿಯಾನೆಲ್ಲ ಹಾಕಿಸಿ, ಲೈಟಿಂಗ್ಸ್ ಎಲ್ಲ ಹಾಕಿ ಎಲ್ಲ ರೆಡಿ ಮಾಡಿದ್ದಾರೆ. ಈ ಪಾತ್ರೆಗಳೆಲ್ಲ ಅಡುಗೆ ಮಾಡೋದಕ್ಕೋಸ್ಕರ ತರಿಸಿರೋವಂಥದ್ದು. ಇವರು ನನ್ನ ಮೈದ, ನಮ್ಮ ಯಜಮಾನ್ರ ತಮ್ಮ. ದೇವ್ರ ವಿಗ್ರಹ ಬೆಳಗ್ಗೆನೇ ಪೂಜಾರಿಯವರು ಬಂದ್ಬಿಟ್ಟು ಅದನ್ನು ಪೂಜೆ ಮಾಡಿ ಮತ್ತೆ ಹೊರಗಡೆ ತೆಗ್ದಿದ್ದಾರೆ. ನಿಮಗೆ ಈ ವಿಡಿಯೋ ಬಗ್ಗೆ ಐಡಿಯಾ ಬರಬೇಕಂದ್ರೆ ಲಾಸ್ಟ್ ವಿಡಿಯೋನ ಒಂದ್ಸರಿ ವಾಚ್ ಮಾಡಿ. ದೇವ್ರನ್ನ ಜಲ ನಿವಾಸ ಮಾಡಿದ್ದು ಹೇಗೆ ಅಂತ ಹೇಳ್ಬಿಟ್ಟು ಅದನ್ನು ತೆಗ್ದಿದ್ದಾರೆ. ನಾವು ಬರೋಷ್ಟೊತ್ತಿಗೆ ಅದೆಲ್ಲ ಆಗೋಗಿದೆ. ಈಗ ಇದಕ್ಕೆ ದೇವ್ರ ವಿಗ್ರಹಗಳಿಗೆಲ್ಲ ನನ್ನ ಮೈದ ಎಣ್ಣೆನ ಬಳಿತಾ ಇದ್ದಾರೆ. ಐನೂರು ಹೇಳಿದಾರಂತೆ ಎಣ್ಣೆ ಬಳಿಬೇಕು ಅಂತ. ಸೊ ತಿರ್ಗಿ ನಾನು ಮನೆ ಹತ್ರ ಹೋಗಿ ಪೂಜೆ ಸಾಮಾನ ತೊಗೊಬಂದು ಸ್ಟೌವನ್ನ ಪೂಜೆ ಮಾಡ್ತಾಯಿದ್ದೀನಿ. ಯಾಕಂದರೆ ಈಗ ಪ್ರಸಾದ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಹಾಗೆ ನೈಟ್ ಪ್ರಸಾದಕ್ಕೂ ಕೂಡ ಅಡುಗೆ ಎಲ್ಲ ಸ್ಟಾರ್ಟ್ ಮಾಡಬೇಕಲ್ಲ. ಸೊ ಫಂಕ್ಷನ್ಗಳಲ್ಲಿ ನೋಡೇ ನೋಡಿರ್ತೀರ, ಅಡುಗೆಗಳನ್ನ ಮಾಡಬೇಕಂದ್ರೆ ಫಸ್ಟು ಸ್ಟೌವ್ನ ತೊಳೆದು ಪೂಜೆ ಮಾಡ್ತಾರೆ. ಸೊ ನಾನು ಮಾಡ್ತಾಯಿದ್ದೀನಿ ಪೂಜೆನ. ದೇವ್ರ ನೈವೇದ್ಯಕ್ಕೆ ಹಾಗೆ ಪ್ರಸಾದ ಅಂತ ಹೇಳಿಬಿಟ್ಟು ಪೂಜೆ ಆದಮೇಲೆ ಎಲ್ಲರಿಗೂ ಪ್ರಸಾದ ಕೊಡೋದಕ್ಕೆ ಮೆಂತ್ಯ ಬಾತು ಹಾಗೆ ಕೇಸರಿ ಬಾತನ್ನ ಮಾಡಿಸ್ತಾ ಇದ್ದೀವಿ. ನಾನು ಸ್ಟವ್ ಮೇಲೆ ನೀರು ಹಾಕ್ತಾಯಿದ್ರೆ ಭಟ್ರ ಅಂಕಲು ಸ್ಟವ್ ಫುಲ್ಲು ನೆನೆಸ್ಬೇಡಮ್ಮ, ಸ್ಟವ್ ಅಂತ ಅಂಟುಕೊಳಲ್ಲ ಅಂತ ಹೇಳ್ತಾಯಿದ್ರು. ಆಮೇಲೆ ಎಲ್ಲ ಚೆನ್ನಾಗಾಗಲಿ ಅಂಥೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಪೂಜೆನ ಮಾಡಿ ಸುಮಾರು ಮಧ್ಯಾಹ್ನ ಟೈಮ್ ಅಷ್ಟೊತ್ತಿಗೆ ಎಲ್ಲ ನೆಂಟರುಗಳು ಬರೋದಕ್ಕೆ ಶುರು ಮಾಡಿದ್ರು. ಇದು ದೇವಸ್ಥಾನನ ಅಲಂಕಾರ ಮಾಡೋದಕ್ಕೋಸ್ಕರ ತರಿಸಿರುವಂಥ ಹೂಗಳು. ಇದನ್ನೆಲ್ಲ ತುಮಕೂರಿಂದ ತೊಗೊಬಂದಿರುವಂಥದ್ದು. ಆಮೇಲೆ ಎಲ್ಲರೂ ಬಂದಾದಮೇಲೆ ದೇವ್ರ ಪ್ರಸಾದ ಮಾಡೋದಕ್ಕೂ ಹಾಗೆ ನೈಟ್ ಅಡುಗೆ ಮಾಡೋದಕ್ಕೆ ಸೊಪ್ಪನ್ನ ಬಿಡಿಸ್ತಾ ಇದ್ದೀವಿ ಎಲ್ಲರೂ ಸೇರಿಕೊಂಡು. ನಮ್ಮ ಅತ್ತೆಯವರು, ನಮ್ಮ ನೆಂಟರು ಎಲ್ಲನೂ. ಇವರೇ ನೋಡಿ ಭಟ್ರ ಅಂಕಲು, ಇವರು ಆ ಊರಲ್ಲಿರೋ ಅಂತಾರೆ, ಅವ್ರನ್ನೇ ಕರೆಸಿದ್ದು. ಎಲ್ಲ ಅದೆಲ್ಲ ಬಿಡಿಸಾದ್ಮೇಲೆ ಆಮೇಲೆ ಐನೂರು ಬಂದರು ಮೂರು ಗಂಟೆ ಹಾಗೆ. ಹಾಗೆ ಕಳಶ ಪೂಜೆ ಮಾಡೋದಕ್ಕೆ ಏನೇನು ಬೇಕಾಗುತ್ತೆ ಅಂತ ಹೇಳಿ ಎಲ್ಲ ತಗೊಬಂದಿದ್ರು. ಅವ್ರಿಗೆ ಎಲ್ಲ ಹೇಳಿಬಿಟ್ಟಿದ್ರು, ಎಲ್ಲ ತೊಗೊಬಂದಿದ್ರು. ನಾವೆಲ್ಲರೂ ಅವ್ರಿಗೆ ಹೆಲ್ಪ್ ಮಾಡ್ತಾಯಿದ್ದೀವಿ ನೋಡಿ. ಈ ರೀತಿ ಹತ್ತು ಕಳಶಗಳನ್ನ ಕೂಡಿಸ್ಬಿಟ್ಟು ಆಮೇಲೆ ಅದ್ರಲ್ಲಿ ಮಾವಿನ ಸೊಪ್ಪು, ಆಮೇಲೆ ತೆಂಗಿನಕಾಯಿ, ಹೂವು, ಹಾಗೆ ಬಟ್ಟೆ, ವಸ್ತ್ರ ಎಲ್ಲ ಹಾಕಿ ರೆಡಿ ಮಾಡ್ತಾರೆ ಕಳಶಗಳನ್ನ. ಇವಾಗ ಒಂದು ದೇವರ ವಿಗ್ರಹ ಪ್ರತಿಷ್ಠಾಪನೆ ಅಂದರೆ ಪೂಜೆಗಳು ತುಂಬಾ ಇರುತ್ತೆ. ಹಾಗೆ ಸಂಪ್ರದಾಯ ಪ್ರಕಾರ ಮಾಡೋದಕ್ಕೆ ಇದು ಈ ರೀತಿ ಎಲ್ಲ ಮಾಡ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಕೂಡ. ಅವ್ರು ಹೇಗೆ ಹೇಳ್ತಾ ಇದ್ದಾರೆ ಆ ರೀತಿ ನಾನು ಕೂಡ ಮಾಡ್ತಾ ಮಾಡ್ತಾ ಇದ್ದೀನಿ. ಒಬ್ಬೊಬ್ಬರಾಗಿ ಎಲ್ಲರೂ ಹೆಲ್ಪ್ ಮಾಡ್ತಾ ಇದ್ದಾರೆ. ನನ್ನ ಮಗಳು ಒಬ್ಬಳೇ ಆಟ ಆಡ್ಕೊಂಡು ಖುಷಿಯಾಗಿದ್ದಾಳೆ. ಅವಳಿಗೆ ಹೊರಗಡೆ ಹೋದ್ಮೇಲೆ ಯಾವುದೇ ರೀತಿ ಭಯ ಇರಲ್ಲ, ಫುಲ್ ಫ್ರೀಯಾಗಿರ್ತಾಳೆ ಊರಲ್ಲಿ. ನಮಗೂ ಸಹ ಭಯ ಇರಲ್ಲ, ಎಲ್ಲಿ ಹೋಗ್ತಾಳೋ ಏನೋ ಎತ್ತ ಅಂತ. ಅಲ್ಲ ಅಲ್ಲಿ ಹಳ್ಳಿಗಳಲ್ಲಿ ಎಲ್ಲ ಆರಾಮಾಗಿ ಇರ್ತಾರಲ್ಲ. ಸೊ ನಾನು ಅವ್ರಿಗೆಲ್ಲ ಹೆಲ್ಪ್ ಮಾಡ್ತಾ ಇದ್ದೀನಿ. ಪೂಜಾರಿ ಅವರು ಹೇಗೆ ಹೇಳ್ತಾ ಇದ್ದಾರೆ ಆ ರೀತಿ ಎಲ್ಲ ಮಾಡ್ತಾ ಅವ್ರಿಗೆ ಹೆಲ್ಪ್ ಮಾಡ್ಕೊಳ್ತಾ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ. ಆನಂತರ ಸಂಜೆ ನೈಟ್ಗೆ ಹೋಮಗಳೆಲ್ಲ ಇರುತ್ತೆ. ಇನ್ನು ದೇವ್ರನ್ನ ಕೂರಿಸಿಲ್ಲ ಅಲ್ವಾ, ಸೊ ಅದಕ್ಕೆ ಒಂದು ದೇವ್ರ ಫೋಟೋನ ತೊಗೊಬಂದು ಅದಕ್ಕೆಲ್ಲ ಹೂವು ಎಲ್ಲ ಹಾಕಿಟ್ಟು ಅರ್ಶಿನ ಕುಂಕುಮ ಇಟ್ಟು ದೇವ್ರನ್ನ ರೆಡಿ ಮಾಡಿ ಇಲ್ಲಿ ಕಳಶದ ಹತ್ರ ಇಡಬೇಕು ಅಂತ ಹೇಳಿದ್ರು. ಸೊ ಅದಕ್ಕೆ ಮನೇಲಿರೋ ಒಂದು ಫೋಟೋನೇ ತೊಗೊಬಂದು ಅದನ್ನು ಕ್ಲೀನ್ ಮಾಡಿ ಅದಕ್ಕೆ ಅರ್ಶಿನ ಕುಂಕುಮ ಹಾಗೆ ಹೂವು ಎಲ್ಲ ಹಾಕಿ, ಹಾಗೆ ಒಂದು ಹತ್ತಿಯಲ್ಲಿ ಮಾಡಿರುವಂಥ ಬತ್ತಿ ಇರುತ್ತಲ್ಲ ಅದನ್ನು ಕೂಡ ಹಾರ ಥರ ಮಾಡಿ ಹಾಕಿ ಅಲ್ಲಿ ಕಳಶಗಳ ಮಧ್ಯೆ ಕೂರಿಸ್ತಾ ಇದ್ದೀವಿ. ಈಗ ಒಂದು ಇದಕ್ಕೆ ಕಳೆ ಬಂದಂಗೆ ತುಂಬ ಚೆನ್ನಾಗಿ ಕಾಣಿಸ್ತು. ಎಲ್ಲ ರೆಡಿ ಆದಮೇಲೆ ಫೋಟೋನೂ ಇಟ್ಮೇಲೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ನನಗಂತೂ ತುಂಬ ಖುಷಿ ಆಯಿತು. ನಾನು ನಮ್ಮ ಪೂಜೆಯಲ್ಲಿ ನಾನು ಕೂಡ ಎಲ್ಲ ಮುಂದೆ ನಿಂತು ಮಾಡಿದ್ದಕ್ಕೆ ನನಗೆ ಖುಷಿ ಅಂತ ಅನ್ನಿಸ್ತು. ದೇವಸ್ಥಾನದ ಪ್ರತಿಷ್ಠಾಪನೆ ನಮ್ಮ ಕೈಯಿಂದ ಆಗ್ತಾ ಇದೆ ಅನ್ನೋದು ಒಂದು ಖುಷಿನೂ ಕೊಡ್ತು ನಮಗೆ. ದೇವಸ್ಥಾನದ ಪ್ರತಿಷ್ಠಾಪನೆ ಅಂದರೆ ಏನು ಕಡಿಮೆ ಆಗೋದಿಲ್ಲ, ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ ಸಂಪ್ರದಾಯವಾಗಿ ಮಾಡಬೇಕು, ಹಾಗೆ ನಿಯಮ ನಿಷ್ಠೆಯಿಂದ ಮಾಡಬೇಕು, ಖರ್ಚು ಹಾಗೆ ಇರುತ್ತೆ. ಸೊ ಎಲ್ಲ ಇರಲಿ ಪರವಾಗಿಲ್ಲ ಅಂತ ಹೇಳಿಬಿಟ್ಟು ನಾವು ಮುಂದುವರಿತಾ ಎಲ್ಲ ಮಾಡೋದಕ್ಕೆ ಶುರು ಮಾಡಿದ್ವಿ. ಸೊ ದೇವ್ರ ಎಣ್ಣೆ ಹಚ್ಚಿ ಅದನ್ನು ಮುಚ್ಚಿಟ್ಟಿದ್ರು. ಈಗ ಐನೋರು ತಂದಿರೋವಂಥ ದಾರ ಹೇಳ್ತಾರಲ್ಲ ಕಂಕಣಗಳನ್ನ, ಅವನ್ನ ಕಟ್ಟೋದಕ್ಕೆ ಹೇಳಿದ್ರು. ಸೊ ಅದಕ್ಕೆ ನನ್ನ ತಮ್ಮ ಹಾಗೆ ನನ್ನ ಮಾವನ ಮಗ, ನನ್ನ ಮಗ ಅಂತಲೇ ಹೇಳ್ತೀನಿ ಅವನಿಗೆ, ಅವರು ಎಲ್ಲ ಕಟ್ಟೋದಕ್ಕೆ ಶುರು ಮಾಡಿದ್ರು. ಆಮೇಲೆ ಇನ್ನು ಹೋಮ ಮಾಡೋದಕ್ಕೆ ರೆಡಿ ಮಾಡಿ ಅಂತ ಹೇಳಿದ್ರು. ಸರಿ, ಹೋಮ ಕುಂಡನ ರೆಡಿ ಮಾಡಿಬಿಟ್ಟು ಒಬ್ಬೊಬ್ರು ಎಲ್ಲರೂ ಕೂಡ ನೀನಲ್ಲ ನಾನಲ್ಲ ಅಂತ ಎಲ್ಲರೂ ಕೂಡ ಹಂಚ್ಕೊಂಡು ಕೆಲಸಗಳನ್ನ ಮಾಡ್ತಾಯಿದ್ದಾರೆ. ಒಬ್ಬೊಬ್ಬರಾಗಿ ನೆಂಟರುಗಳಿಗೆ ಬಂದಿದ್ದಾರೆ, ಅವರೆಲ್ಲ ವೆಯ್ಟ್ ಮಾಡ್ತಾಯಿದ್ದಾರೆ ನೋಡಿ. ಎಲ್ಲರೂ ನನ್ನ ತಮ್ಮ, ನಮ್ಮ ಮೈದ, ಇವ್ರು ನಮ್ಮಮ್ಮ ಏನೋ ಬೇರೆ ರಸಾಯನ ಏನೋ ರೆಡಿ ಮಾಡ್ತಾಯಿದ್ದಾರೆ. ಎಲ್ಲ ರೆಡಿ ಮಾಡಿಟ್ಬಿಟ್ಟು ಸಂಜೆಗೆ ಪೂಜೆನ ಸ್ಟಾರ್ಟ್ ಮಾಡಿದ್ವಿ. ಸುಮಾರು ಒಂದು ಆರೂವರೆ ಏಳು ಗಂಟೆ ಅಷ್ಟೊತ್ತಿಗೆ ಎಲ್ಲ ಪೂಜೆಗಳನ್ನ ರೆಡಿ ಮಾಡಿದ್ರು. ನಾನು ಸ್ವಲ್ಪ ಲೇಟಾಗಿ ಬರೋಷ್ಟೊತ್ತಿಗೆ ಅವರೆಲ್ಲ ನಮ್ಮ ಅಪ್ಪ ಅಮ್ಮ, ನಮ್ಮ ಮಾವ ಅತ್ತೆ, ಅಕ್ಕ ಬಾಬಾ ಇಷ್ಟು ಜನನೂ ಕೂತ್ಕೊಂಡು ಪೂಜೆನ ಮಾಡ್ತಾ ಇದ್ದಾರೆ.
चन्द्रां हिरण्मयी लक्ष्मी जातवेदो महावह कामावहो जात।
ಫಸ್ಟು ಅಲ್ಲಿ ದೇವ್ರ ಹತ್ರ ಒಂದು ಐದು ನಿಮಿಷ ಪೂಜೆ ಮಾಡಾದ್ಮೇಲೆ ಚಪ್ರಕ್ಕೆಲ್ಲ ಪೂಜೆ ಮಾಡಿ ಅಂತ ಹೇಳಿದ್ರು. ಆವಾಗ ನನ್ನ ಕೂಡ ಕರೆದ್ರು, ನಾನು ಸಹ ಹೋಗಿ ಪೂಜೆನ ಮಾಡ್ತಾ ಇದ್ದೀನಿ. ನನ್ನ ಮಗಳು ನೋಡಿ ಯಾವ ರೀತಿ ರೆಡಿ ಆಗಿದ್ದಾಳೆ ಅಂತೇಳಿ ಇರೋದೆಲ್ಲ ರೆಡಿ ಮಾಡಿದ್ದಾಳೆ ನನ್ನ ತಂಗಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ನಮ್ಮ ಪಾಪು. ಆಮೇಲೆ ನಾನು ಕೂಡ, ನಾನು ನಮ್ಮ ಯಜಮಾನ್ರು ಕೂಡ ಹೋಮಗೆ ಕುತ್ಕೊತಾ ಇದ್ದೀವಿ. ಫಸ್ಟು ಪೂಜಾರಿಯವರು ನೀನು ಹೆಂಡ್ತಿಗೆ ಅರ್ಶಿನ ಕುಂಕುಮ ಇಟ್ಟು ಕಂಕಣ ಕಟ್ಟಪ್ಪ ಅಂತ ಹೇಳಿದ್ರು. ಸೊ ಅವರು ಅರ್ಶಿನ ಕುಂಕುಮ ಇಟ್ಟು ಆಮೇಲೆ ಕಂಕಣನ ಕಟ್ತಾ ಇದ್ದಾರೆ. ಅವರು ಹೇಳ್ತಿದ್ದಾರೆ ಅಂತ ಕಟ್ಟಬೇಕಾದ್ರೆ ಏನು ಅದೃಷ್ಟ ಮಾಡಿದೀಯ ನೀನು ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲ ಕಾಮನ್ ಅಲ್ಲ, ಅದರಲ್ಲಿ ಅದೃಷ್ಟ ಏನು ಬಂತು, ಗಂಡ ಹೆಂಡ್ತಿ ಅಂದಮೇಲೆ ಇದೆಲ್ಲ ಕೂಡ ಇದ್ದೇ ಇರುತ್ತೆ.
ಹೋಮ ಮಾಡೋದಕ್ಕೆ ಶುರು ಮಾಡಿದ್ರು. ಎಲ್ಲರೂ ಕೂಡ ಬಂದು ಹೆಲ್ಪ್ ಮಾಡ್ತಾ ಇದ್ದಾರೆ. ಫಸ್ಟಿಗೆ ಅಂದರೆ ಗ ಪೂಜೆ ಮಾಡಬೇಕಾದ್ರೆ ಈ ಹೋಮಗೆ ಸಂಬಂಧಪಟ್ಟಿರೋ ಅಂಥ ಸ್ವಲ್ಪ ಸಾಮಾನು ಇರುತ್ತೆ, ಐಟಮ್ ಇರುತ್ತೆ, ಅದನ್ನೆಲ್ಲ ಅವರೇ ತಂದಿದ್ದರು. ಸೊ ಮತ್ತು ಈ ಕಡ್ಡಿಗಳಂತ ಇರುತ್ತೆ, ಗಂಧದ ಕಡ್ಡಿ, ಈ ಚಕ್ಕೆ ಏನೇನೋ ಬೇರೆ ಇರುತ್ತೆ, ಆ ರೀತಿ ಎಲ್ಲ ಹೇಳಿದರು. ಅದನ್ನೆಲ್ಲ ಕೂಡ ನಮ್ಮ ಮನೆಯವರು ರೆಡಿ ಮಾಡ್ಕೊಂಡಿದ್ರು. ಒಂದೊಂದಾಗಿ ಕೊಡಿ, ನಾವು ಇದರಲ್ಲೇ ಹಾಕ್ತೀವಿ. ಆಮೇಲೆ
ಬಿಡಿ. ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ
ಗಣಪತಿಯಾಯ ನಮಃ.
ಮಹಾಗಣಪತಿಯ ಇದನ್ನ ಉಮಾ. ಏಕದಂತಾಯ ವಿದ್ಮಹೇ ವಕ್ರತುಂಡ ಅವ ಚಿಕ್ಕ ಚಿಕ್ಕ ಹಾಕ್ಬೇಕು. ಪ್ರಚೋದಯಾತ್ ಸ್ವಾಹ.
ಗಣಪತಿಯಾಯ ನಮಃ.
ಮಹಾಗಣಪತಿಯ ಇದನ್ನ ಉಮಾ. ನಿಲ್ಸ್ಬಿಡಿ. ನೀವು ಪೂಜೆ ಯಾವ ಮಾಡ್ಬಾರ್ದು. ಸ್ವಾಹ ಅಂತ ಮಾತ್ರ.
ಸ್ವಾಹ ಅಂದಾಗ ಮಾತ್ರ.
ಸ್ವಾಹ ಗಣಪತಿಯ ಇದನ್ನ ಉಮಾ.
ಗಣಪತಿಯಾಯ ನಮಃ.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹ.
ಕೇತುವೇ ನಮಃ.
ಕೇತುವೇ ನಮಃ.
ನವಗ್ರಹಾಯ ನಮಃ.
ಓಂ ಆಪ್ಯಾಯ ಸ್ವಸಮೇತು ತೇ ವಿಶ್ವತಃ ಸೋಮೋ ಕುಜಗ್ರಹಾಯ ನೌಮ ಅಗ್ನಾಯ ನೌಮ ಅಗ್ನಿಮೇಡೆ ಪುರೋಹಿತ ಅಗ್ನಯೇ ಸ್ವಾಹ
ಓಂ ಪ್ಯಾಯ ಸ್ವಸಮೇತುತೆ ವಿಶ್ವಸೋಮೋ ಓಂ
ಐದು ನಿಮಿಷ.
ಕುಜಗ್ರಹಾಯ. ಓಂ ಶುಕ್ರಂತೆ ತೇಜೋಷ ಛಂದಃ ಅಗ್ನಯೇ ಸ್ವಾಹ ಶುಕ್ರಗ್ರಹಾಯ ನೌಮ. ಓಂ ಶುಕ್ರಂತೆ ತೇಜೋಷ ಛಂದಃ ಶುಕ್ರಗ್ರಹಾಯ ನೌಮ. ಓಂ ಛಾಯಾತ್ಮಜಾಯ ವಿದ್ಮಹೇ ಸೂರ್ಯಪುತ್ರಾಯ ಧೀಮಹಿ ಶರಣ್ಯೇ ತ್ರ್ಯಂಬಕೆ ಗೌರಿ ನಮೋಸ್ತುತೆ ಸ್ವಾಹಾ.
ವಿದ್ಮಹೇ ಸೂರ್ಯಪುತ್ರಾಯ ಧೀಮಹಿ ಪಾದಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ಸ್ವಾಹಾ. ದೇವಿಯೈ ನಮಃ. ಸರ್ವ ಲೇ ಶಿವೆ ಸರ್ವ.
ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವ ಭೂತಂ ವಿಶ್ವಭವ್ಯಂ ಯಥಾಮೃತಂ ತತ್ವಶೇಷಾನಃ ಯದನ್ನೇನಾತಿರೋ.
ನಾವು ಮೊದಲ ಬಾರಿಗೆ ಹೋಮದಲ್ಲಿ ಕೂತಿರುವಂಥದ್ದು. ಈ ರೀತಿ ಹೋಮ ಎಲ್ಲ ಮಾಡ್ತಾರೆ ಅಂತ ನಮ್ಗೆ ಗೊತ್ತೇ ಇರಲಿಲ್ಲ. ಸೊ ಹೋಮದಲ್ಲಿ ನಾವು ಇದು ಈ ರೀತಿ ಕೂತಿ ಪೂಜೆನ ಮಾಡಿದ್ವಿ. ನಮಗೂ ಖುಷಿ ಅನ್ನಿಸ್ತು. ನಮ್ಮ ಫ್ಯಾಮಿಲಿ ಎಲ್ಲರೂ ಕೂತ್ಕೊಂಡು ಪೂಜೆನ ಮಾಡಿದ್ವಿ. ಮೊದಲಿಗೆ ಹೋಮ ಮುಂದೆ ಕೂತ್ಕೊಂಡಾಗ ಸ್ವಲ್ಪ ಚಳಿ ಆಗ್ತಿತ್ತಲ್ಲ, ಬಿಸಿಗೆ ಓಕೆ ಅನ್ನಿಸ್ತು. ಆಮೇಲೆ ಹೋಗ್ತಾ ಹೋಗ್ತಾ ತುಂಬ ಬಿಸಿ ಆದಂಗೆಲ್ಲ ಬೆಂಕಿ ಹಾಗೆ ಮಖದ ಮೇಲೇ ಬರ್ತಾ ಇತ್ತು. ಪರವಾಗಿಲ್ಲ, ದೇವ್ರ ಕಾರ್ಯ ಅಲ್ವಾ, ಏನೂ ಇದು ಮಾಡ್ಕೋಬಾರ್ದು ಅಂತ ಹೇಳಿ ನಾವು ಮನಸ್ಫೂರ್ತಿಯಾಗಿ ಪೂಜೆನ ಮಾಡಿ ಆಮೇಲೆ ದೇವ್ರ ವಿಗ್ರಹಗಳನ್ನ ತೆಗ್ದು ಅದಕ್ಕೆಲ್ಲರ ಹತ್ರನೂ ಪೂಜೆ ಮಾಡಿಸಿ ಆಮೇಲೆ ಹಕ್ಕಿನ ಹಾಸ್ಬಿಟ್ಟು ಅದ್ರ ಮೇಲೆ ಅದರಲ್ಲಿ ದೇವ್ರ ವಿಗ್ರಹಗಳನ್ನ ಇಡೋದಕ್ಕೆ ಹೇಳ್ತಾ ಇದ್ದಾರೆ. ಒಂದು ಪಂಚೆ ಹಾಕ್ಬಿಟ್ಟು ಆಮೇಲೆ ದೇವ್ರ ವಿಗ್ರಹಗಳನ್ನ ತೆಗ್ದು ಅದ್ರ ಮೇಲೆ ಇಟ್ಟು ಆಮೇಲೆ ಅಲ್ಲಿ ಒಂದ್ಸರಿ ಪೂಜೆ ಮಾಡಿ ಆಮೇಲೆ ದೇವ್ರಿಗೆ ಅಭಿಷೇಕ ಮಾಡಿಬಿಟ್ಟು, ಅಂದರೆ ಸ್ನಾನ ಮಾಡ್ತಾರಲ್ಲ ಆ ರೀತಿ ಮಾಡಿಸ್ಬಿಟ್ಟು ಆಮೇಲೆ ದೇವ್ರನ್ನ ಗರ್ಭಗುಡಿಯಲ್ಲಿ ಕೂರಿಸ್ತಾರೆ. ಈಗ ಫಸ್ಟಿಗೆ ಅಕ್ಕಿ ಮೇಲೆ ದೇವ್ರನ್ನ ವಿಗ್ರಹಗಳನ್ನ ನಮ್ಮಪ್ಪ ಹಾಗೆ ನಮ್ಮ ಯಜಮಾನ್ರು, ನಮ್ಮ ಮೈದ, ನಮ್ಮ ಭಾವ ಇವರೆಲ್ಲರೂ ದೇವ್ರ ವಿಗ್ರಹನ ತಗೊಂಡೋಗಿ ಅಕ್ಕಿ ಮೇಲೆ ಇಡ್ತಾರೆ. ತುಂಬಾ ವೆಯ್ಟ್ ಇದೆ ಅದು, ನಾಲ್ಕು ಜನ ಹಿಡಿಯುವಷ್ಟು ವೆಯ್ಟೇ ಇದೆ. ಆಮೇಲೆ ಈ ಸಣ್ಣ ದೇವರುಗಳಿದಾವಲ್ಲ ಸಪ್ತಮಾತೆಯರು, ಅವ್ರನ್ನ ಕೂಡ ಅವರ ಪಕ್ಕದಲ್ಲೇ ಇಟ್ಬಿಟ್ಟು ಪೂಜೆನ ಮಾಡಿ ಆ ನಂತರ ಒಂದು ಪಾತ್ರೆ ಎಲ್ಲ ದೇವ್ರ ವಿಗ್ರಹಗಳನ್ನ ಇಟ್ಬಿಟ್ಟು ಅದ್ರ ಮೇಲೆ ಒಬ್ಬೊಬ್ಬರಾಗಿ ಹಾಲು ನೀರು ಎಲ್ಲ ಹಾಕಿ ದೇವ್ರ ವಿಗ್ರಹಗಳನ್ನ ತೊಳೆದಾದ್ಮೇಲೆ ಆಮೇಲೆ ಗರ್ಭಗುಡಿಯಲ್ಲಿ ಹೋಗಿ ರೆಡಿ ಮಾಡ್ತಾ ಇದ್ದಾರೆ. ಅಂದರೆ ಮೊದಲೇ ಸಿಮೆಂಟ್ ಎಲ್ಲ ಹಾಕಿ ಕಟ್ಟೆ ಎಲ್ಲ ಕಟ್ಟಿದ್ದಾರೆ, ಅದನ್ನು ಕೂರ್ಸೋದಕ್ಕೆ ಮತ್ತೆ ಸಿಮೆಂಟ್ ಹಾಕ್ತಾ ಇದ್ದಾರೆ. ಇದು ಒಂದು ಸತಿ ಕೂರ್ಸಿದ್ಮೇಲೆ ಹಾಗೇ ಇರಬೇಕಲ್ವ, ಸೊ ತುಂಬ ಟೈಟಾಗಿ ಮಾಡಬೇಕು ಎಲ್ಲನೂ ಕೂಡ. ಒಂದು ಸತಿ ಹಾಕಿದ್ಮೇಲೆ ಮತ್ತೆ ಕದಲಬಾರ್ದು ಅದು ಅಂತ ಹೇಳ್ಬಿಟ್ಟು ನಮ್ಮ ಮಾವ ಈ ರೆಡ್ ಕಲರ್ ಜಾಕೆಟ್ ಹಾಕಿದಾರಲ್ಲ ನಮ್ಮ ಅಮ್ಮ ಅವರ ತಮ್ಮ, ಅವರು ಗಾರೆ ಕೆಲಸನೇ ಮಾಡುವಂಥದ್ದು. ಅವ್ರು ಬಂದಿದ್ದಕ್ಕೆ ಸ್ವಲ್ಪ ಹೆಲ್ಪ್ ಆಯಿತು. ಅವಾಗೆಲ್ಲ ಕಲಿಸ್ಬಿಟ್ಟು ದೇವ್ರ ವಿಗ್ರಹಗಳನ್ನ ಸರಿಯಾಗಿ ಕೂರಿಸಿ ಎರಡೂ ಕಡೆನೂ ಸಿಮೆಂಟೆಲ್ಲ ಹಾಕಿ ಕೂರಿಸಿ ರೆಡಿ ಮಾಡಿದ್ದಾರೆ. ಆಮೇಲೆ ಪ್ರಸಾದ ಮಾಡಿಸಿದ್ವಲ್ಲ, ಎಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಿದ್ದಾರೆ. ನಾವು ತಿನ್ನೋಷ್ಟೊತ್ತಿಗೆ ಹತ್ತು ಹನ್ನೊಂದು ಗಂಟೆ ಆಗೋಗಿದೆ. ಎಲ್ಲರೂ ಆಲ್ರೆಡಿ ತಿಂದ್ಬಿಟ್ಟು ಹೋಗಿ ಮನೇಲಿ ಮಲ್ಕೊಂಡಿರ್ತಾರೆ. ನಾವೆಲ್ಲ ಕೊನೆಯದಾಗಿ ಹೋಗಿರೋದು. ಇಷ್ಟೇ ಜನ ನಾವು ಮಿಕ್ಕಿರೋದು. ನಮ್ಮ ಯಜಮಾನ್ರಿಗಂತೂ ಫುಲ್ ಖುಷಿ, ನಾನು ಅಂದ್ಕೊಂಡಿದ್ದ ಕೆಲಸ ಆಗಿದೆ ಅಂತ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಗೋಸ್ಕರ ಕಾಯ್ತಾ ಇರಿ. ಇದ್ರ ಪಾರ್ಟ್ ಟೂನ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ.